ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಜಾತಶತ್ರು ಈ ಪದ ಕೇಳಿದಾಕ್ಷಣ ನಮ್ಮ ನಿಮ್ಮ ಮನಸ್ಸು ತುಂಬಿಕೊಳ್ಳೋದು, ಕಣ್ಣ ಮುಂದೆ ಬಂದು ನಿಲ್ಲೋರು ಅಂದ್ರೆ ಅವರೇ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು. ದೇಶ ಕಂಡ ಅಪ್ರತಿಮ ನಾಯಕರು. ವಾಜಪೇಯಿ ಪ್ರಧಾನಿಗಳಾಗಿದ್ದಾಗ ಅಷ್ಟು ದಿನವೂ ಎಂದೂ ದ್ವೇಷದ ಮಾತುಗಳನ್ನು ಆಡಿದವರಲ್ಲ, ಧರ್ಮ ಧರ್ಮಗಳನ್ನು ವಿಂಗಡಿಸಿ ನೋಡಿದವರಲ್ಲ, ಆಡಳಿತ ಪಕ್ಷ ವಿರೋಧ ಪಕ್ಷಗಳು ಅಂತ ತಾರತಮ್ಯ ಮಾಡಿದವರೂ ಅಲ್ಲ. ಬದುಕಿರೋ ಅಷ್ಟು ದಿನವೂ ನನ್ನ ದೇಶ ನನ್ನ ಜನ ಅಂತ ಬಾಳಿದವರು. ಹೀಗೆ ಹೇಳಿದ್ರೆ ಅದು ಮುಗಿಯೋದೇ ಇಲ್ಲ. ಇಂತಹ ವಾಜಪೇಯಿ ಅವರ ಕಾಲದಲ್ಲಿ ನಡೆದ ಘಟನಾವಳಿಗಳು ಇವತ್ತಿಗೂ ಪ್ರಸ್ತುತ. ಆದರೆ ಇಂತಹ ಹಸನ್ಮುಖಿ ನಾಯಕ ಕೆಲವು ಸಲ ಸಿಟ್ಟಾಗ್ತಾ ಇದ್ರು. ಅದರಲ್ಲೂ ಕಾಂಗ್ರೆಸ್ಗೆ ಒಮ್ಮೆ ಒಂದು ರೀತಿ ಶಾಪನೂ ಹಾಕಿದ್ರು ಅಂದ್ರೆ ನಂಬ್ತೀರಾ? ಇದು ನಿಜವಾಗಿದ್ದು ಕೂಡ ಇದೆ. ಅದು ಏನ್ ಗೊತ್ತಾ? ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದ ಕಾಲ. ಒಂದೊಮ್ಮೆ ಕೇವಲ 13 ದಿನಗಳ ಕಾಲ ಪ್ರಧಾನಿಯಾಗಿದ್ದ ಅವರು ನಂತರ ಪೂರ್ಣ ಪ್ರಮಾಣದ ಪ್ರಧಾನಮಂತ್ರಿಗಳಾಗಿದ್ದು ಗೊತ್ತೇ ಇದೆ. ಆದರೆ 1996ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ 161 ಸೀಟುಗಳನ್ನು ಗೆದ್ದಿತ್ತು. ಅತಿ ದೊಡ್ಡ ಪಕ್ಷವಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ನಾಯಕತ್ವದ ಬಿಜೆಪಿಗೆ ಸರ್ಕಾರ ರಚನೆಗೆ ಆಹ್ವಾನ ನೀಡಲಾಗಿತ್ತು. ಇದು ಕೇಂದ್ರದಲ್ಲಿ ಬಿಜೆಪಿಯ ಮೊಟ್ಟ ಮೊದಲ ಸರ್ಕಾರವಾಗಿತ್ತು. ಆದರೆ ಬಹುಮತ ಸಾಬೀತುಪಡಿಸಲು ಸಾಧ್ಯವಾಗದೆ ಕೇವಲ 13 ದಿನಗಳಲ್ಲಿ ಸರ್ಕಾರ ಪತನಗೊಳ್ತು. ಆಗ ಬಿಜೆಪಿ ಸಂಸದರ ಸಂಖ್ಯೆಯನ್ನ ಕಂಡು ಕಾಂಗ್ರೆಸ್ ಅಣಕವಾಡಿತ್ತು. ಒಬ್ಬ ಸಂಸದನನ್ನ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅಂತ ಸದನದಲ್ಲೇ ಗೇಲಿ ಮಾಡಿತ್ತು. ಹೀಗೆ ತಮ್ಮನ್ನ ಹಾಗೂ ತಮ್ಮ ಪಕ್ಷವನ್ನ ಅವಮಾನ ಮಾಡಿದ ಕಾಂಗ್ರೆಸ್ ನಾಯಕರನ್ನ ನೋಡಿ ಆವತ್ತು ವಾಜಪೇಯಿ ಒಂದು ಮಾತನ್ನ ಹೇಳಿದ್ರು. ನೋಡ್ತಾ ಇರಿ, ನನ್ನ ಮಾತನ್ನ ಬರೆದಿಟ್ಟುಕೊಳ್ಳಿ. ಇಂದು ನೀವು ಕಡಿಮೆ ಸಂಸದರನ್ನ ಹೊಂದಿರುವುದಕ್ಕೆ ನಮ್ಮತ್ತ ನೋಡಿ ನಗ್ತಾ ಇದ್ದೀರಿ. ಆದರೆ ಭಾರತದಾದ್ಯಂತ ನಾವು ಅತ್ಯಧಿಕ ಸಂಖ್ಯೆಯಲ್ಲಿ ಗೆದ್ದು ಸರ್ಕಾರವನ್ನ ರಚಿಸುವ ದಿನ ಬಂದೇ ಬರುತ್ತೆ. ಆ ದಿನ ಈ ದೇಶ ನಿಮ್ಮತ್ತ ನೋಡಿ ನಗ್ತಾರೆ, ನಿಮ್ಮ ಬಗ್ಗೆ ಹಾಸ್ಯ ಮಾಡ್ತಾರೆ ಅಂದಿದ್ರು. ನಿಜಕ್ಕೂ ಅದು ಮುಂದೊಂದು ದಿನ ನಿಜ ಆಯಿತು. ಅಂದು ವಾಜಪೇಯಿ ಆಡಿದ್ದ ಮಾತು ನಿಜವಾಯಿತು. ಆವತ್ತು ವಾಜಪೇಯಿ ಅವರೇನೋ ಇಂಥದ್ದೊಂದು ಮಾತನ್ನ ಹೇಳಿದ್ರು. ಆದರೆ ಅವರು ಮುಂದೆ ಪ್ರಧಾನಮಂತ್ರಿಗಳಾದಾಗ ಯಾವತ್ತೂ ಕೂಡ ವಿರೋಧ ಪಕ್ಷದಲ್ಲಿ ಕೂತಿದ್ದ ಕಾಂಗ್ರೆಸ್ ನಾಯಕರನ್ನ ಎಂದೂ ಅಪಹಾಸ್ಯ ಮಾಡಲಿಲ್ಲ, ಯಾವತ್ತೂ ಹೀಯಾಳಿಸಿ ಮಾತನಾಡಲಿಲ್ಲ. ಅದಕ್ಕೊಂದು ಉದಾಹರಣೆ ಕೂಡ ಹೇಳ್ತೀನಿ ಕೇಳಿ. ಹೀಗೆ ವಾಜಪೇಯಿ ಪ್ರಧಾನಿಗಳಾಗಿದ್ದಾಗ ಮೊದಲ ಸಂಸತ್ ಅಧಿವೇಶನ ನಡೀತಾ ಇರುತ್ತೆ. ಆಗ ವಿರೋಧ ಪಕ್ಷದ ನಾಯಕಿಯಾಗಿದ್ದವರು ಅಂದ್ರೆ ಸೋನಿಯಾ ಗಾಂಧಿ. ಅವತ್ತೊಂದು ದಿನ ವಾಜಪೇಯಿ ಅವರು ಎಲ್ರಿಗಿಂತ ಮೊದಲು ಅಧಿವೇಶನಕ್ಕೆ ಬಂದು ಏನೋ ಟಿಪ್ಪಣಿ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ಪಕ್ಷದ ಹಿರಿಯರೊಬ್ಬರು ವಾಜಪೇಯಿ ಸಾಹೇಬರು ಏನೋ ಬರೆದುಕೊಳ್ತಾ ಇದ್ದಾರೆ ಅಂದುಕೊಂಡು ಸುಮ್ಮನಾಗ್ತಾರೆ. ಆದ್ರೆ ಸುಮಾರು ಹೊತ್ತಾದ್ರೂ ಅದು ಮುಂದುವರಿಯತ್ತೆ. ಇದರಿಂದ ಆ ನಾಯಕ ವಾಜಪೇಯಿ ಅವರ ಹತ್ತಿರ ಬಂದು ನೋಡ್ತಾರೆ. ನೋಡಿದವರೇ ದಂಗಾಗಿ ಹೋಗ್ತಾರೆ. ಯಾಕಂದ್ರೆ ಅದರಲ್ಲಿ ಅವರು ಸೋನಿಯಾ ಗಾಂಧಿ ಅವರಿಗೆ ಕೆಲ ಪಾಯಿಂಟ್ಸ್ ಹಾಕಿ ಕೊಡ್ತಿರ್ತಾರೆ, ಅದು ಕೂಡ ತಮ್ಮ ಸರ್ಕಾರದ ವಿರುದ್ಧವೇ. ಇದನ್ನ ನೋಡಿದ ಆ ನಾಯಕರು ಸರ್ಜಿ ಇದೇನು ಅಂತ ಕೇಳ್ತಾರೆ. ನೋಡಿ, ಒಬ್ಬ ಪ್ರಧಾನಮಂತ್ರಿಗಳು ತಮ್ಮದೇ ಸರ್ಕಾರದ ವಿರುದ್ಧ ಪಾಯಿಂಟ್ಸ್ ಬರೆದು ವಿರೋಧ ಪಕ್ಷದವರ ಕೈಗೆ ಕೊಡೋದು ಅಂದ್ರೆ ಏನು? ಹಗ್ಗ ಕೊಟ್ಟು ಕೈ ಕಟ್ಟಿಸಿಕೊಂಡಂತೆ ಅಲ್ವೇ? ಆದ್ರೆ ವಾಜಪೇಯಿ ಅವರು ಆ ಕೆಲಸ ಮಾಡಿರ್ತಾರೆ. ಇದಕ್ಕೆ ಕಾರಣ ಕೇಳಿದ ಆ ನಾಯಕನಿಗೆ ಅವರು ಉತ್ತರವನ್ನು ಕೊಡ್ತಾರೆ. ಅದೇನಂದ್ರೆ, ನೋಡಿ, ಸೋನಿಯಾ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕಿ, ಅವರು ಈ ಸ್ಥಾನದಲ್ಲಿ ಕೂತು ಅನುಭವ ಇಲ್ಲ, ಸರ್ಕಾರವನ್ನ ಹೇಗೆ ಕಟ್ಟಿ ಹಾಕಬೇಕು ಅನ್ನೋದನ್ನ ಅವರು ಎಷ್ಟು ತಿಳ್ಕೊಂಡಿದ್ದಾರೋ ಏನೋ. ಇದರಿಂದ ನಮ್ಮ ಸರ್ಕಾರದ ಕೆಲ ವೈಫಲ್ಯಗಳನ್ನ ನಾನೇ ಅವರಿಗೆ ಬರೆದು ಕೊಡ್ತೀನಿ, ಅವರು ಅದರ ಮೇಲೆ ನಮ್ಮನ್ನ ಪ್ರಶ್ನೆ ಮಾಡಿದ್ರು ಸಾಕು ಅಂತಾರೆ. ಇದನ್ನ ಕೇಳಿದ ಆ ನಾಯಕ ಸರ್ಜಿ ಅದ್ಯಾಕೆ ಹೀಗೆ ಅಂತಾರೆ. ಆಗ ವಾಜಪೇಯಿ ಮತ್ತೆ ಹೇಳ್ತಾರೆ, ನೋಡಿ, ಯಾವುದೇ ಒಂದು ಸರ್ಕಾರ ಇದ್ದಾಗ ವಿರೋಧ ಪಕ್ಷ ಗಟ್ಟಿಯಾಗಿರ್ಬೇಕು, ವಿರೋಧ ಪಕ್ಷದ ನಾಯಕರು ಸರ್ಕಾರದ ವಿರುದ್ಧ ಅಬ್ಬರಿಸಬೇಕು. ಹಾಗಾದಾಗ ಮಾತ್ರ ಜನರಿಗೆ ಆಡಳಿತ ಪಕ್ಷ ವಿರೋಧ ಪಕ್ಷದ ಮೇಲೆ ನಂಬಿಕೆ ಬರುವುದು. ಹೀಗೆ ಟೀಕೆ ಟಿಪ್ಪಣಿಯನ್ನ ಮೊದಲ ದಿನ ಅವರಿಗೆ ಕೊಡ್ತಾ ಇದ್ದೀನಿ, ಮುಂದೆ ಅವರಿಗೆ ಅನುಭವ ಆಗುತ್ತೆ ಅಂತಾರೆ. ಇದು ವಾಜಪೇಯಿ ಅವರಲ್ಲಿದ್ದ ಗುಣ. ವಿರೋಧ ಪಕ್ಷದವರನ್ನು ಹೀಗೆ ಕಾಣೋ ರಾಜಕಾರಣಿಗಳು ಈಗ ಯಾರಿದ್ದಾರೆ ಹೇಳಿ? ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ನೆಹರು ಪ್ರಧಾನಮಂತ್ರಿಗಳಾಗಿದ್ದಾಗ ಇದೇ ವಾಜಪೇಯಿ ಅವರು ರಾಜ್ಯಸಭಾ ಸದಸ್ಯರಾಗಿದ್ರು. ಈ ವೇಳೆ ಸದನದ ಒಳಗೆ ಹಾಗೂ ಹೊರಗೆ ವಾಜಪೇಯಿ ಅವರು ಮಾಡ್ತಿದ್ದ ಹೋರಾಟ, ಅವರ ಮಾತು ಎಲ್ಲವನ್ನೂ ನೆಹರು ಅವರು ಬಹುವಾಗಿ ಮೆಚ್ಚಿಕೊಂಡಿದ್ರು. ಅದೊಂದು ದಿನ ವಾಜಪೇಯಿ ಅವರು ಮಾಡಿದ ಭಾಷಣವನ್ನ ತದೇಕ ಚಿತ್ತದಿಂದ ಆಲಿಸಿದ ನೆಹರು, ಅಟಲ್, ನೀವೇ ಮುಂದೆ ಒಂದಲ್ಲ ಒಂದು ದಿನ ಈ ದೇಶಕ್ಕೆ ಪ್ರಧಾನಿ ಆಗೇ ಆಗ್ತೀರಿ ಅಂತ ಹೇಳಿದ್ದರಂತೆ. ನಿಜ, ನೆಹರು ಆವತ್ತು ವಾಜಪೇಯಿ ಅವರನ್ನ ಹರಿಸಿದಂತೆ ಪ್ರಧಾನಿಯಾದರು. ನೆಹರು ಅವರು ಹೇಳಿದ್ದ ಆ ಮಾತನ್ನ ವಾಜಪೇಯಿ ಅನೇಕ ಬಾರಿ ನೆನಪು ಮಾಡಿಕೊಂಡಿದ್ದಿದೆ. ವಾಜಪೇಯಿ ಅವರ ಬಗ್ಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೇಳಿ ಬರೋ ಮಾತಂದ್ರೆ ಅವರ ವಿವಾಹದ ಬಗ್ಗೆ. ಅದೇನಂದ್ರೆ, ಇವರು ಯಾಕೆ ಮದುವೆ ಮಾಡಿಕೊಳ್ಳದೆ ಅವಿವಾಹಿತರಾಗಿಯೇ ಉಳಿದುಕೊಂಡ್ರು ಅನ್ನೋದು. ನಿಮಗೆ ಗೊತ್ತಿರಲಿ, ಇವರಿಗೆ ಮದುವೆ ಮಾಡೋಕೆ ಮನೆಯವರು ಪಟ್ಟಿರುವ ಕಷ್ಟ ಅಷ್ಟಿಷ್ಟಲ್ವಂತೆ. 1940ರ ದಶಕದಲ್ಲಿ atal bihari vajpayee ಅವರು ಕಾನ್ಪುರದ DAV ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡ್ತಾ ಇದ್ರು. ಈ ವೇಳೆ ಮನೆಯವರು ಮದುವೆ ಮಾಡಿಸೋಕೆ ಮುಂದಾಗಿದ್ದರಂತೆ. ಪೋಷಕರು ತನ್ನ ವಿವಾಹಕ್ಕಾಗಿ ಹುಡುಗಿ ನೋಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ದೆ ಅಟಲ್ ರಾಯಪುರದಲ್ಲಿರುವ ತಮ್ಮ ಆತ್ಮೀಯ ಸ್ನೇಹಿತ ಗೋರೆಲಾಲ್ ತ್ರಿಪಾಠಿ ಅವರ ಮನೆಯನ್ನ ಸೇರಿಕೊಂಡಿದ್ರಂತೆ. 3 ದಿನಗಳ ಕಾಲ ಅವಿತು ಕುಳಿತಿದ್ದರಂತೆ. ಅಟಲ್ ಅವರು ಮದುವೆಯಾಗದೆ 93 ವರ್ಷಗಳ ತುಂಬು ಜೀವನವನ್ನು ಮುಗಿಸಿದ್ರು. ತಾವ್ಯಾಕೆ ಮದುವೆಯಾಗಲಿಲ್ಲ ಎಂಬ ಪ್ರಶ್ನೆಗೆ ಅವರೇ ಸ್ವಾರಸ್ಯಕರವಾಗಿ ಉತ್ತರ ಕೊಡ್ತಿದ್ರು. ಒಮ್ಮೆ ಯಾರೋ ಅಟಲ್ಜಿ ನೀವ್ಯಾಕೆ ಮದುವೆ ಮಾಡಿಕೊಂಡಿಲ್ಲ ಅಂದಿದ್ದಕ್ಕೆ ಯಾವುದೇ ಮಹಿಳೆ ನನ್ನನ್ನ ಸೂಕ್ತವರ ಎಂದು ಪರಿಗಣಿಸಲಿಲ್ಲ ಅಂತ ಚಟಾಕಿ ಹಾರಿಸಿದ್ರಂತೆ. ಅಲ್ಲದೆ ಯಾರು ನನ್ನನ್ನ ಬ್ರಹ್ಮಚಾರಿ ಅಂತ ಕರೆಯಬೇಡಿ, ನಾನೊಬ್ಬ ಅವಿವಾಹಿತನಷ್ಟೇ ಅಂದಿದ್ರು.
ಒಂದನ್ನ ಯೋಚನೆ ಮಾಡಿ ನೋಡಿ, ವಾಜಪೇಯಿ ಅವರು ಮನಸ್ಸು ಮಾಡಿದ್ರೆ ಮದುವೆಯಾಗಿ ಸುಖ ಸಂಸಾರ ಹೂಡಬಹುದಾಗಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಹಾಗಂತ ಅವರಿಗೆ ಮದುವೆ ಮಾಡಿಕೊಳ್ಳೋ ಮನಸ್ಸೂ ಇರಲಿಲ್ಲ ಅಂತೇನಲ್ಲ. ವಾಜಪೇಯಿ ಅವರ ಬಾಳಲ್ಲೂ ಓರ್ವ ಸುಂದರ ಯುವತಿಯ ಪ್ರವೇಶವೂ ಆಗಿತ್ತಂತೆ. ಆದರೆ ಅದ್ಯಾಕೋ ಏನೋ ಆ ಮದುವೆ ನಡೆಯಲಿಲ್ವಂತೆ. ಆ ಕಥೆ ಕೂಡ ಅತ್ಯಂತ ಸ್ವಾರಸ್ಯಕರವಾಗಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರ a man of all seasons ಪುಸ್ತಕದಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆ. ಅಷ್ಟಕ್ಕೂ ವಾಜಪೇಯಿ ಅವರು ಪ್ರೀತಿ ಮಾಡ್ತಿದ್ದವರ ಹೆಸರು ರಾಜಕುಮಾರಿ ಕೌಲ್. ಮೊದಲೇ ಕವಿಯಾಗಿದ್ದ ವಾಜಪೇಯಿ ಅವರು ಆಕೆಗಾಗಿ ಹಲವು ಪ್ರೇಮ ಕವಿತೆಗಳನ್ನು ಬರೆದಿದ್ದರಂತೆ. ತಾವು ಬರೆದಿದ್ದ ಪ್ರೇಮ ಪತ್ರವನ್ನ ಲೈಬ್ರರಿಯ ಪುಸ್ತಕದಲ್ಲಿಟ್ಟು ಆಕೆಯ ಕೈ ಸೇರುವಂತೆ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಕೌಲ್ ಮರು ಪ್ರೇಮ ಪತ್ರವನ್ನು ಬರೆದಿದ್ರು. ಆದರೆ ದುರಾದೃಷ್ಟ ಎನ್ನುವಂತೆ ಆ ಪ್ರೇಮ ಪತ್ರ ಬೇರೊಂದು ಪುಸ್ತಕದಲ್ಲಿದ್ದ ಕಾರಣ ವಾಜಪೇಯಿ ಅವರ ಕೈ ಸೇರಲೇ ಇಲ್ಲ. ಇದರಿಂದ ಆಕೆಗೆ ನನ್ನ ಮೇಲೆ ಆಸಕ್ತಿ ಇಲ್ಲ ಅಂದುಕೊಂಡ್ರಂತೆ ವಾಜಪೇಯಿ. ಆದರೆ ಮತ್ತೊಂದು ಕಡೆ ರಾಜಕುಮಾರಿ ಕೌಲ್ ಅಟಲ್ ಅವರನ್ನೇ ಮದುವೆಯಾಗಲು ಬಯಸಿದ್ರಂತೆ. ಇನ್ನು ಇಬ್ಬರು ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದ್ದವರಾಗಿದ್ರೂ ಕೂಡ ಇಬ್ಬರ ಕೌಟುಂಬಿಕ ಹಿನ್ನೆಲೆಯೂ ಬೇರೆಯಾಗಿತ್ತು. ಅಲ್ಲದೆ ರಾಜಕುಮಾರಿ ಕೌಲ್ ಮನೆಯವರಿಂದ ಮದುವೆಗೆ ವಿರೋಧವಿತ್ತು. ಕೊನೆಗೆ ಕಾಲೇಜು ಶಿಕ್ಷಣ ಮುಗಿದ ಮೇಲೆ ಏನಾಗುತ್ತೆ, ಅವರ ಮನೆಯವರು ಮದುವೆ ಮಾಡೋಕೆ ಮುಂದಾಗ್ತಾರೆ. ದೆಹಲಿ ವಿವಿಯಲ್ಲಿ ಪ್ರೊಫೆಸರ್ ಆಗಿದ್ದಂತಹ BN Kaul ಅನ್ನೋರ ಜೊತೆ ರಾಜಕುಮಾರಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಆದರೆ ವಾಜಪೇಯಿ ಮಾತ್ರ ಅವರ ನೆನಪಿನಲ್ಲೇ ಬದುಕು ಕಳೆದು ಬಿಡುವಂತಹ ನಿರ್ಧಾರಕ್ಕೆ ಬಂದುಬಿಟ್ರು. ಇನ್ನು ಹಾಗೆ ಮದುವೆಯಾಗದೆ ದೇಶ, ರಾಜಕಾರಣ, ಹೋರಾಟ ಇವುಗಳಲ್ಲಿ ಮುಳುಗಿ ಹೋಗ್ತಾರೆ. ಹೀಗೆ ವರ್ಷಗಳು ಕಳೆದು ಹೋದವು. ಅದೊಂದು ದಿನ ರಾಜಕುಮಾರಿ ತಮ್ಮ ಪತಿ BN Kaul ಅವರನ್ನ ವಾಜಪೇಯಿ ಅವರಿಗೆ ಪರಿಚಯ ಮಾಡಿಕೊಡ್ತಾರೆ. ಅಂದಿನಿಂದ ವಾಜಪೇಯಿ ಹಾಗೂ ಕೌಲ್ ಇಬ್ಬರು ಸ್ನೇಹಿತರಾದರು. ಹೀಗಿರುವಾಗ ರಾಜಕುಮಾರಿ ಅವರ ಪತಿ ದುರಂತವೊಂದರಲ್ಲಿ ಸಾವನ್ನಪ್ಪಿದ್ರು. ಈ ವೇಳೆ ರಾಜಕುಮಾರಿ ಅವರಿಗೆ ನೈತಿಕ ಬೆಂಬಲವಾಗಿ ಅಟಲ್ ನಿಂತುಕೊಂಡ್ರು. ಅಷ್ಟೇ ಅಲ್ಲ, ಕೊನೆಗೆ ರಾಜಕುಮಾರಿ ಅವರ ಮಗಳು ನಮಿತಾರನ್ನು ದತ್ತುಪುತ್ರಿಯನ್ನಾಗಿ ಸ್ವೀಕರಿಸಿದರು. ಇದಾದ ಕೆಲ ವರ್ಷಕ್ಕೆ ನಮಿತಾ ಅವರ ಮಗಳು ನಿಹಾರಿಕರನ್ನು ದತ್ತು ಪಡೆದರು. ಅಂದಿನಿಂದ ರಾಜಕುಮಾರಿ ಹಾಗೂ ಅವರ ಕುಟುಂಬದವರು ಅಟಲ್ರೊಂದಿಗೆ ವಾಸ ಮಾಡ್ತಿದ್ರು. ಇಲ್ಲಿ ವಾಜಪೇಯಿ ಹಾಗೂ ರಾಜಕುಮಾರಿ ಕೌಲ್ ಅವರ ಸಂಬಂಧದ ಕುರಿತು ಅನೇಕ ವಿಚಾರಗಳನ್ನ ಅನೇಕರು ನಾನಾ ರೀತಿಯಲ್ಲಿ ಹೇಳ್ತಾರೆ. ಆದರೆ ಅದೆಷ್ಟು ಸುಳ್ಳು ಅದೆಷ್ಟು ಸತ್ಯ ಅನ್ನೋದು ಅವರಿಬ್ಬರಿಗೆ ಮಾತ್ರ ಗೊತ್ತಿತ್ತು. ಆದರೂ ಅನೇಕರು ಸಮಯ ಸಿಕ್ಕರೆ ಸಾಕು ವಾಜಪೇಯಿ ಅವರನ್ನ ಇದರ ಬಗ್ಗೆ ಕೆದಕಿ ಕೇಳ್ತಾ ಇದ್ರು. 1978ರಲ್ಲೂ ಒಮ್ಮೆ ಇದೇ ಆಗಿತ್ತು. ಆವತ್ತು ವಾಜಪೇಯಿ ವಿದೇಶಾಂಗ ಸಚಿವರಾಗಿದ್ರು. ಒಮ್ಮೆ ಅವರು ಚೀನಾ ಮತ್ತು ಪಾಕಿಸ್ತಾನದ ಪ್ರವಾಸವನ್ನ ಮುಗಿಸಿಕೊಂಡು ಬಂದಿದ್ರು. ಬಳಿಕ ಪತ್ರಿಕಾಗೋಷ್ಠಿ ಆಯೋಜನೆ ಮಾಡ್ತಾರೆ. ಈ ವೇಳೆ ರಾಜಕುಮಾರಿ ಕುರಿತು ಪ್ರಶ್ನೆಯೊಂದು ಕೇಳಲಾಗಿತ್ತು. ವಾಜಪೇಯಿಜಿ, ಪಾಕಿಸ್ತಾನ, ಕಾಶ್ಮೀರ, ಚೀನಾದ ಮಾತು ಬಿಟ್ಟು ಮಿಸೆಸ್ ಕೌಲ್ ವಿಷಯ ಏನಾಗಿದೆ ಹೇಳಿ ಎಂದು ಕೇಳ್ತಿದ್ರು. ಇದನ್ನ ಕೇಳಿ ಸ್ವಲ್ಪ ಸಮಯ ಮೌನವಾದ ಅಟಲ್ ಅವರು ಇದು ಕಾಶ್ಮೀರದಂತಹ ಸಮಸ್ಯೆ ಅಂತ ನಗುತ್ತಲೇ ಉತ್ತರ ನೀಡಿದ್ರು.
ಹೀಗೆ ಮನಸಾರೆ ಪ್ರೀತಿ ಮಾಡಿದ್ದ ರಾಜಕುಮಾರಿ 2014ರಲ್ಲಿ ನಿಧನರಾದರು. ವಿಪರ್ಯಾಸ ಅಂದ್ರೆ ಈ ವೇಳೆ ವಾಜಪೇಯಿ ಅವರು ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ರು. ಇದರಿಂದ ಅವರು ತಮ್ಮ ನೆಚ್ಚಿನ ಗೆಳತಿಯ ಅಂತ್ಯ ಸಂಸ್ಕಾರದಲ್ಲೂ ಭಾಗವಹಿಸೋಕೆ ಆಗಲಿಲ್ಲ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ 2018ರಲ್ಲಿ ವಾಜಪೇಯಿ ಕೂಡ ನಿಧನರಾಗ್ತಾರೆ. ಆಗ ಮದುವೆಯಾಗದ, ಮಕ್ಕಳಿಲ್ಲದ ಇವರ ಅಂತ್ಯಕ್ರಿಯೆ ನಡೆಸೋರು ಯಾರು ಅನ್ನೋ ಪ್ರಶ್ನೆ ಎದುರಾಗಿತ್ತು. ಆದ್ರೆ ಆವತ್ತು ಇದಕ್ಕೆ ಉತ್ತರ ಕೊಟ್ಟವರು ದತ್ತುಪುತ್ರಿ ಅಂದ್ರೆ ರಾಜಕುಮಾರಿ ಅವರ ಮಗಳು ನಮಿತಾ ಕೌಲ್ ಭಟ್ಟಾಚಾರ್ಯ. ಹಿಂದೂ ಸಂಪ್ರದಾಯದಲ್ಲಿ ತಂದೆ ಇಲ್ಲವೇ ತಾಯಿಯ ಚಿತೆಗೆ ಅಗ್ನಿಸ್ಪರ್ಶ ಮಾಡೋದು ಅವರ ಗಂಡು ಮಕ್ಕಳು. ಗಂಡು ಮಕ್ಕಳು ಇಲ್ಲವಾದರೆ ಅವರ ಸಹೋದರ ಅಥವಾ ಸಹೋದರನ ಗಂಡು ಮಕ್ಕಳು ಈ ಕೆಲಸವನ್ನ ನೆರವೇರಿಸ್ತಾರೆ. ಆದರೆ ವಾಜಪೇಯಿ ಅವರ ವಿಚಾರದಲ್ಲಿ ಮಾತ್ರ ಅವರ ದತ್ತುಪುತ್ರಿ ನಮಿತಾ ವಾಜಪೇಯಿ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿ ಮಾದರಿಯಾದರು. ವಾಜಪೇಯಿ ಅವರು ದೇಶದ ಹೆಮ್ಮೆಯ ಪುತ್ರ. ತಮ್ಮ ಕೊನೆಗಾಲದವರೆಗೂ ದೇಶಕ್ಕಾಗಿಯೇ ಬದುಕನ್ನ ಮುಡಿಪಾಗಿಟ್ಟವರು. ನಿಜ ಹೇಳಬೇಕು ಅಂದ್ರೆ ಎಲ್ಲರ ಬದುಕಿನಲ್ಲೂ ಒಂದೊಂದು ಕಥೆ ವ್ಯಥೆಗಳು ಇದ್ದೇ ಇರ್ತಾವೆ. ಅದರಲ್ಲಿ ವಾಜಪೇಯಿ ಅವರು ಹೊರತಾಗಿರಲಿಲ್ಲ. ಜೀವನದಲ್ಲಿ ಏಳು ಬೀಳುಗಳನ್ನ ಕಂಡ್ರು, ನೋವು ನಲಿವುಗಳನ್ನ ಕಂಡ್ರು, ಪ್ರೇಯಸಿಯಿಂದ ದೂರಾದ ನೋವನ್ನ ಉಂಡರು. ಆದರೂ ಎಲ್ಲವನ್ನ ಮರೆತು ದೇಶಕ್ಕಾಗಿ ದುಡಿದ್ರು. ಎಲ್ಲರೂ ಒಂದೊಂದನ್ನ ಭಾವಿಸಿದ್ರು. ಇದೇ ಕಾರಣಕ್ಕೆ ಇವರು ಎಲ್ಲರಿಂದಲೂ ಅಜಾತಶತ್ರು ಅಂತಾನೆ ಕರೆಸಿಕೊಳ್ತಿದ್ದಾರೆ. ಇಂಥವರು ತೀರಾ ಅಪರೂಪದಲ್ಲಿ ಅಪರೂಪ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.